ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ರೇಷ್ಮೆ ತೆಂಗಿರುವಂಥದ್ದು. ಒಂದು ಎಕರೆ ಮೂವತ್ತಾರು ಕುಂಟೆ ಜಾಗ, ಒಂದೇ ಪ್ಲಾಟ್ ಆಗೈತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗೆ ಒಂದು ಇನ್ನೂರು ಅಡಿ ಬರ್ತದೆ ಜಾಗ. ಇನ್ನೂರು ಅಡಿ, ಇನ್ನೂರ ಐವತ್ತು ಅಡಿ ಬರ್ತದೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ರೇಷ್ಮೆ ಇದೆ. ಎರಡು ಕಡೆ ರಸ್ತೆ ಬರ್ತದೆ. ಒಂದು ಕಡೆ ಡಾಂಬರ್ ರಸ್ತೆ, ಒಂದು ಕಡೆ ಚಾನಲ್ ರಸ್ತೆ, ಎರಡು ಕಡೆ ಬರ್ತದೆ. ಓನ್ ಟಿ ಸಿ ಐತೆ. ಇದು ಓನ್ ಟಿ ಸಿ, ಒಂದು ಬೋರು ನೋಡಿ, ಇದು ಬೋರು. ಜಾಗದಲ್ಲಿ ನಲ್ವತ್ತು ತೆಂಗಿನ ಮರ ಇವೆ, ರೇಷ್ಮೆ ಇದೆ, ಎಲ್ಲ ಡ್ರಿಪ್ ಆಗಿದೆ, ಹನಿ ನೀರಾವರಿ ಆಗಿದೆ ಜಾಗಕ್ಕೆ. ನೋಡಿ, ರೆಡ್ ಸಾಯಿಲು, ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗೆ ನಿಮಗೆ ಇನ್ನೂರೈವತ್ತು ಅಡಿ ಬರ್ತದೆ. ಒಂದು ಕಡೆ ಚಾನಲ್ ರೋಡ್ ಬರ್ತದೆ. ಜಾಗ ಒಂದೇ ಲೆವೆಲ್ ಆಗೈತೆ. ನಲ್ವತ್ತು ತೆಂಗಿದೆ, ಫುಲ್ ರೇಷ್ಮೆ ಇದೆ. ಬೆಂಗಳೂರಿಂದ ಜಾಗಕ್ಕೆ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಅಲ್ಗೂರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. Tar road point. Kanakapura Malavalli national ಹೈವೇಯಿಂದ ಒಳಕ್ಕೆ ಐದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಮೀನಲ್ಲಿ ಒಂದು ಟಿ ಸಿ, ಒಂದು ಬೋರು, ನಲ್ವತ್ತು ತೆಂಗು, ರೇಷ್ಮೆ ಇದೆ. ಜಾಗ ತುಂಬ ಚೆನ್ನಾಗಿದೆ. ಒಂದು ಎಕರೆ ಮೂವತ್ತಾರು ಕುಂಟೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.